ಎಲ್ಲ ಕ್ಲಾಪ್ಸ್ ಹೊಡೀರಪ್ಪ.
ಹಿಂದೆ ಹಿಂದೆ ಪೆರ್ಗೆ ಪುಡ್ಸ್ಕ, ಪೆರ್ಗೆ ಪುಡ್ಸ್ಕ, ಪೆರ್ಗೆ ಪುಡ್ಸ್ಕ.
ಎತ್ಬಿಡ್ಸ್ಕೊ ಬನ್ನಿ.
ಇದು ನನ್ನ ಮಗನಿಗೆ ಉಡುಗೊರೆ ಕೊಡ್ತಾ ಇದ್ದೀನಿ. ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
ಇದು ಮಾಡಿಸಿದಾರ ರೌಂಡ್ ಜಾಗ ಹುಡುಗ
ಚಪ್ಪಳೆ.
ಪಕ್ಕದ ಆರ ಕೊಡಲ್ಲ.
ಅಮ್ಮಣ್ಣ ಮಾ
ಆರ ಆರ ಶ್ರೀಧರ.
ಜೈ ಜೈ ಹಳ್ಳಿಕಾರ್ ಭಾರತ
ಬಾ.
ಆಚೆ ಇವಾಗ ಬಂದೈತಿ, ಇವಾಗ ಮಾತಾಡೋದು, ಮಾತಾಡೋರೆಲ್ಲಾರು ಒಳಗಡೆ ಇದ್ದವಾಗೆಲ್ಲ ಮಾತಾಡೋದು.
ಮಾತಾಡೋದು ಮೀಟರ್ ಇರೋರು ಇವಾಗ ಮಾತಾಡ್ಬೇಕು. ಹುಲಿ ಗರ್ಜನೆ ಹೆಂಗ್ ಮಾಡೋದು ತೋರಿಸ್ತಾರೆ.
ಗಟ್ಟಿಗೆ ಇರ್ಬೇಕು.
ಸ್ನೇಹಿತರೆ, ದಯವಿಟ್ಟು ಸಂತೋಷ್ ಅವ್ರ ಮನೆಗೆ ನಾನು ಬರ್ತೀನಿ ಅಣ್ಣ, ಕರ್ಕೊಂಡು ಹೋಗಂತ ಸುಮಾರು ನಮ್ಮ ಅಕ್ಕಪಕ್ಕ ಹಳ್ಳಿಯವರೆಲ್ಲ ಡೈಲಿ ಒಂದು 10-15 ಜನ ಕೇಳ್ತಾ ಇದ್ರು. ಯಾಕಂದ್ರೆ ಇಲ್ಲಿ ಮನೆಗೆ ಎಲ್ಲರನ್ನೂ ಕರ್ಕೊಂಡು ಬರೋಕ್ಕಾಗಲ್ಲ. ಅದರಿಂದ ಇನ್ನೊಂದು ಈ ವಾರದಲ್ಲೇ ನಾವು ಹೊಸಕೋಟೆಗೆ ಕರೆಸ್ತೀವಿ. ಹೊಸಕೋಟೆಗೆ, ಕುಂಬ್ಳಹಳ್ಳಿಗೆ ಅಲ್ಲೇ ಮೆರವಣಿಗೆ ಮಾಡೋಣ.